ಅಲ್ಲಿ ನಾವು ಎಲ್ಲ ಕಡೆ ಒಂದು ಈಗ ನಾವು ಹೇಗೆ ನಮ್ಮ ಮೈಸೂರಲ್ಲಿ ಮೂರು ಚಾಪ್ಟರ್ ಇದೆ, ಅದೇ ತರ ಮಂಡ್ಯದಲ್ಲೂ ಕೂಡ ಇದೆ, ಮಡಿಕೇರಿಯಲ್ಲೂ ಕೂಡ ಇದೆ, ಚಿಕ್ಕಮಗಳೂರು ಇದೆ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಕೋಲಾರ.
ನಮ್ಮ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಎಕ್ಸ್ಪೋ 2026 ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಾವು ಈ 4 ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀವಿ. ಅದೇ 2026 ಜನವರಿ 9ನೇ ತಾರೀಕು ಬೆಳಗ್ಗೆ 10:30ಕ್ಕೆ ಗಾಯತ್ರಿ ಗ್ರ್ಯಾಂಡ್ ಮತ್ತು ಗಾಯತ್ರಿ ವೃಕ್ಷ ಸಭಾಂಗಣದಲ್ಲಿ ಈ ಒಂದು ಎಕ್ಸ್ಪೋ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು, ಆದಿಚುಂಚನಗಿರಿ ಸಂಸ್ಥಾನ ಮಠ ಪೀಠಾಧ್ಯಕ್ಷರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಗೌರವಾನ್ವಿತ ಆಹ್ವಾನಿತರಾಗಿ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂತಹ ಎಚ್.ಡಿ. ದೇವೇಗೌಡ ಸಾಹೇಬ್ರವರು ಪಾಲ್ಗೊಳ್ಳಿದ್ದಾರೆ. ಕಾರ್ಯಕ್ರಮ ಉದ್ಘಾಟನೆಯನ್ನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ, ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತಹ ಎಚ್.ಡಿ. ಕುಮಾರಸ್ವಾಮಿ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ಶೋಭಾ ಕಾರಂದ್ಲಾಜೆ ಅವರು, ಕೇಂದ್ರ ಸಚಿವರು, ಚೆಲುವರಾಯ ಸ್ವಾಮಿಯವರು, ಕೃಷ್ಣ ಬೈರೇಗೌಡರು, ವೆಂಕಟೇಶ್ ಅವರು ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ಹಲವಾರು ಮಂದಿ ಶಾಸಕರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ಎರಡನೇ ದಿವಸ ಜನವರಿ 11ನೇ ತಾರೀಕು ಅದೇ ಸಭಾಂಗಣದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ನಂಜಾವಧೂತ ಮಹಾಸ್ವಾಮೀಜಿಗಳು, ಸ್ಫಟಿಕಪುರ ಮಹಾಸಂಸ್ಥಾನ ಮಠ ಇವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಗೌರವಾನ್ವಿತ ಅತಿಥಿಗಳಾಗಿ ಕೇಂದ್ರ ಸಚಿವರಾದಂತಹ ಉಕ್ಕು ಮತ್ತು ಭಾರಿ ಕೈಗಾರಿಕಾ ಇಲಾಖೆ ಭಾರತ ಸರ್ಕಾರ ಸಚಿವರಾದಂತಹ ಎಚ್.ಡಿ. ಕುಮಾರಸ್ವಾಮಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ಸಮಾರೋಪ ಭಾಷಣವನ್ನು ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಶಾಸಕರಾದಂತಹ ಅಶ್ವಥ್ ನಾರಾಯಣ್ ಅವರು ಮತ್ತು ಸಿ.ಟಿ. ರವಿ ಅವರು ಈ ಒಂದು ಸಮಾರೋಪ ಭಾಷಣವನ್ನು ಮಾಡಲಿದ್ದಾರೆ. ಸದಾನಂದಗೌಡರು ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಕರವೇ ಅಧ್ಯಕ್ಷರಾದ ನಾರಾಯಣಗೌಡರು ಹಾಗೂ ಮಾಜಿ ಸಂಸದರಾದ ಸುಮಲತಾ ಅಂಬರೀಶ್ ಅವರು, ಮಾಜಿ ಸಂಸದರು ಮೈಸೂರಾದಂತಹ ಪ್ರತಾಪ್ ಸಿಂಹರವರು ಹಾಗೂ ಮಾಜಿ ಸಚಿವರಾದಂತಹ ಸೋಮಶೇಖರ್ ಅವರು, ಹಲವಾರು ಮಂದಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ಕೊನೆಯ ದಿವಸ ಅಂದರೆ ಇದು 3 ದಿವಸಗಳು ಬೆಂಗಳೂರು ಅರಮನೆಯ ಮೈದಾನದಲ್ಲಿ ನಡೆಯುವಂತಹ ಒಕ್ಕಲಿಗ ಉದ್ಯಮಿ ಫಸ್ಟ್ ಸರ್ಕಲ್ ಎಕ್ಸ್ಪೋ ಕಾರ್ಯಕ್ರಮ ಆಗಿರುತ್ತದೆ. ತಾವೆಲ್ಲರೂ ಕೂಡ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದವರು ದಯಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ.
ಅದೇನಾಗ್ತಿದೆ ಅಂದ್ರೆ ತಲತಲಾಂತರದಿಂದ ಒಂದು ಕೃಷಿಯನ್ನು ಕೂಡ ನಂಬ್ಕೊಂಡು ಬಂದಿರೋರಿದ್ದಾರೆ. ಆದ್ರೂ ಜನರೇಷನ್ ಅಲ್ಲಿ ಬರ್ತಾ ಇರುವಂತಹ ಜನಗಳಲ್ಲಿ ಈ ಒಂದು ಉದ್ಯಮಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಮನೆಯಲ್ಲಿ ಇರುವಂತಹ ಕೆಲವರು ಕೃಷಿ ನಡೆಸ್ತಾರೆ, ಇನ್ನು ಕೆಲವರು ಉದ್ಯಮ ನಡೆಸ್ತಾ ಇದ್ದಾರೆ. ಸೊ ಹಂಗಾಗಿ ಇದರಲ್ಲಿ ಸಾಕಷ್ಟು ಒಂದು ಉದ್ಯಮಗಳು, ನಾನಾ ರೀತಿ ಉದ್ಯಮಗಳಿವೆ. ಒಬ್ಬೊಬ್ಬರಾಗಿ ಒಂದು ಈಗ ನಡೆಸ್ತಾರೆ. ಈಗ ನಮ್ಮ ತಂದೆ ರೈತರು, ಈಗ ನಾನು ಮೈಸೂರಿಗೆ ಬಂದಾದ್ಮೇಲೆ ಕನ್ಸ್ಟ್ರಕ್ಷನ್ ಬಂದಿದ್ದೀನಿ. ಈ ರೀತಿ ಹಲವಾರು ಒಂದು ಇದಿದೆ. ಜೊತೆಗೆ ಇದರಲ್ಲಿ ನಾವು ಇನ್ನೊಂದು ಕೂಡ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ರೈತರು ಬೆಳೆದಂತಹ ಉತ್ಪನ್ನಗಳನ್ನ ಕೂಡ ಅಲ್ಲಿ ಒಂದು ರೈತ ಸಂತೆ ಅಂತ ಕೂಡ ಮಾಡ್ತಾ ಇದೀವಿ. ಈ 3 ದಿವಸ ಎಲ್ಲ ಕೋಲಾರ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ನಮ್ಮ ಚಿಕ್ಕಮಗಳೂರು ಆಗಿರ್ಬೋದು, ಕೊಡಗು ಆಗಿರ್ಬೋದು, ಎಲ್ಲ ಕಡೆಯಿಂದ ಅಲ್ಲಿ ಒಂದು ಒಂದು ರೈತ
ಕೃಷಿಕರಿದ್ದಾರೆ. ಅವರಿಗೆ ವೈಜ್ಞಾನಿಕವಾಗಿ ಕೃಷಿ ಮಾಡೋದಕ್ಕೆ ಈ ಒಂದು ಏನು
ಫಸ್ಟ್ ಸರ್ಕಲ್ ಇದೆ, ಅದು ತುಂಬ ಸಹಾಯ ಮಾಡುತ್ತೆ. ಮತ್ತು ಅವರ ಬೆಳೆದಂಥ ಉತ್ಪನ್ನಗಳಿಗೆ ಒಳ್ಳೆ ರೇಟ್ ಎಲ್ಲಿ ಸಿಗುತ್ತೆ, ಏನಂತಾರೆ, ವೈಜ್ಞಾನಿಕವಾಗಿ ಒಂದು ಲೈಸೆನ್ಸು ಎಲ್ಲೆಲ್ಲಿದೆ, ಅದಕ್ಕೂ ಕೂಡ ಈಗ ಒಂದು ಎಕ್ಸ್ಪೋ, ದೊಡ್ಡ ರೈತರ ಸಂತೆ ಅಂತ ಏನು ಹೇಳಿದ್ದೀವಿ. ಲಕ್ಷಾಂತರ ಜನ ಈಗ ಕರ್ನಾಟಕ ಮತ್ತು ಕೊಯಮತ್ತೂರು ಕೂಡ ಅವರು ನಮ್ಮ ಫಸ್ಟ್ ಸರ್ಕಲ್
ಅವ್ರು ಅಲ್ಲಿಂದ ಇಲ್ಲಿಗೆ ಬಂದು ಸಭೆಗಳನ್ನ ನಡೆಸೋದಕ್ಕೆ ಮತ್ತು ಇದು ಮಾಡೋಕ್ಕಾಗಲ್ಲ ಅಂತೇಳಿ. ಸೊ ಪ್ರತಿಯೊಂದು ಸೆಕ್ಟರ್ ಬೇರೆ ಬೇರೆ ತರ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಈಗ ಆಲ್ರೆಡಿ ನಾವು ಈ ಒಂದು ಉದ್ಯಮಿ ಒಕ್ಕಲಿಗ ಒಂದು ಇದನ್ನ ಸ್ಥಾಪನೆ ಮಾಡಿದ್ವಿ. ನಮ್ಮ ಮೈಸೂರು ಇರೋ ಕೂಡ ಎಲ್ಲ ಚಿಕ್ಕಮಗಳೂರು, ಹಾಸನ ಎಲ್ಲ ಕೂಡ.
ಇದು ಕವರ್ ಆಗಿದೆ.
ಹೋಗೋಣ ಬನ್ನಿ.